ಕಾಂಗ್ರೆಸ್ ಮುಕ್ತ ರಾಜ್ಯ ಮಾಡೋದು ನಮ್ಮ ಉದ್ದೇಶ, ಮೈತ್ರಿ ಸಮನ್ವಯ ಸಭೆಯಲ್ಲಿ ಮುಖ್ಯ ವಿಚಾರ ಚರ್ಚೆಗೆ ಆಗಿದೆ ಅಂತ ಟಿವಿ ನೈನ್ಗೆ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ಥಳೀಯ ಮಟ್ಟದ ಕಾರ್ಯಕರ್ತರನ್ನ ಒಗ್ಗೂಡಿಸಬೇಕು, ಎಲ್ಲರನ್ನೂ ಒಗ್ಗೂಡಿಸುವ ಕೆಲಸವನ್ನ ನಾವು ಮಾಡಿದ್ದೀವಿ ಅಂತ ಬೆಂಗಳೂರಲ್ಲಿ ಹಾಸನ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಹೇಳಿದ್ದಾರೆ. ನಿಖಿಲ್ ಮತ್ತೆ ಪ್ರಜ್ವಲ್ ಇಬ್ರು ಕೂಡ ಲೋಕಸಭಾ ಚುನಾವಣೆಯ ಬಗ್ಗೆ, ಮೈತ್ರಿ ಬಗ್ಗೆ ಮಾತನಾಡಿದ್ದಾರೆ. ನಮ್ಮ ಪ್ರತಿನಿಧಿ ನಿಖಿಲ್ ಹಾಗೂ ಪ್ರಜ್ವಲ್ ಇಬ್ಬರನ್ನು ಕೂಡ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಸಭೆ ಎಷ್ಟು ಮುಖ್ಯವಾಗಿತ್ತು?
ಇವತ್ತಿನ ಸಭೆ ಪ್ರಮುಖವಾದಂಥ ಅಂಶ ಬಂದು ಇವತ್ತೇನು ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆ ಕುರಿತು ನಮ್ಮ ರಾಜ್ಯದಲ್ಲಿ ಬರ್ತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಒಟ್ಟಾರೆಯಾಗಿ ಇವತ್ತು ಮೇಲ್ಮಟ್ಟದಲ್ಲಿ ನಾಯಕರುಗಳು ಕೈ ಕುಲುಕ್ತಕ್ಕಂಥದ್ದಲ್ಲ, ನಮ್ಮ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ, ಹೋಬಳಿಗಳಲ್ಲೂ ಕೂಡ ಗ್ರೌಂಡ್ ಲೆವೆಲಲ್ಲಿ ಇವತ್ತು ಎರಡೂ ಪಕ್ಷದ ಕಾರ್ಯಕರ್ತರುಗಳು ಇವತ್ತು ಒಂದು ಒಳ್ಳೆಯ ಫಲಿತಾಂಶವನ್ನು ಇವತ್ತು ಕಾಂಗ್ರೆಸ್ ಮುಕ್ತ ಏನು ರಾಜ್ಯವನ್ನು ಇವತ್ತು ಮಾಡಬೇಕು ಅಂತಕ್ಕಂಥದ್ದಾದರೆ ಮುಂದಿನ ದಿನಗಳಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರುಗಳು ಒಟ್ಟಾಗಿ ಒಗ್ಗಟ್ಟಾಗಿ ಈ ಒಂದು ಚುನಾವಣೆಯನ್ನು ಎದುರಿಸಬೇಕು ಅಂತಕ್ಕಂಥ ಒಂದು ಸ್ಪಷ್ಟ ಸಂದೇಶನ ಇವತ್ತು ಎರಡೂ ಪಕ್ಷದ ನಾಯಕರುಗಳು ಸಾರಿರ್ತಕ್ಕಂಥ ಈ ಒಂದು ಅಲಯನ್ಸ್ ಬಂದು it is a very natural alliance between B J P and J D S. ಹಾಗಾಗಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ನಮ್ಮ ಕಾರ್ಯಕರ್ತರು ಹಾಗೂ BJP ಕಾರ್ಯಕರ್ತರು ಬಹಳ ಒಗ್ಗಟ್ಟಾಗಿ ಇರಲಿ ಇರಲಿ ಪ್ರಜ್ವಲ್, ಬಹಳ ಒಗ್ಗಟ್ಟಾಗಿ ಈ ಒಂದು ಚುನಾವಣೆಯನ್ನು ಎದುರಿಸ್ತೇವೆ. ಖಂಡಿತವಾಗ್ಲೂ ನರೇಂದ್ರ ಮೋದಿಜಿ ಅವರಿಗೆ ಈ ದೇಶದ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ಮಾಡಲಿಕ್ಕೆ ಕರ್ನಾಟಕ ರಾಜ್ಯದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ಲಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಕೈ ಜೋಡಿಸಿ ಹೋರಾಟ ಮಾಡ್ತೀವಿ ಎರಡು ಪಕ್ಷಗಳು. Thank you.
ಈ ಒಂದು ಸಭೆ ಎಷ್ಟು ಮುಖ್ಯವಾಗಿತ್ತು?
ಬಹಳ ಮುಖ್ಯವಾದಂಥ ಸಭೆ ಸರ್. ಇವತ್ತು ನಾನೆಲ್ಲರನ್ನೂ ಒಟ್ಟಾಗಿ ನೋಡೋ ಅಂತ ಒಂದು ದೃಶ್ಯ ಏನಿದೆ, ಇವತ್ತೊಂದು ಒಳ್ಳೆ ಸಂದೇಶನ ಕಳಿಸೋ ಕೆಲಸನ ಮಾಡಿದ್ದಾರೆ ರಾಜ್ಯಕ್ಕೆ. ಹಾಗಾಗಿ ಈ ಸಂದೇಶನ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರು ಹಾಗೂ BJP ಕಾರ್ಯಕರ್ತರು ಇವತ್ತು ಒಪ್ಕೊಳ್ಳೋ ಮಟ್ಟದಲ್ಲಿದ್ದಾರೆ. ಖಂಡಿತವಾಗ್ಲೂ ಒಪ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಒಂದು ಒಳ್ಳೆ ಮೆಸೇಜ್ನ ಇವತ್ತು ಹಿರಿಯ ನಾಯಕರುಗಳು ಎಲ್ಲರೂ ಕೂಡ ವೇದಿಕೆ ಮೇಲೆ ಇರೋರು, ವೇದಿಕೆ ಕೆಳಗಿರೋರು ಎಲ್ಲರೂ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಇದನ್ನ ಒಳ್ಳೆ ರೀತಿಯಲ್ಲಿ ಸ್ವೀಕಾರ ಮಾಡಿದೀವಿ. ನಾವು ಖಂಡಿತವಾಗ್ಲೂ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ನಾವು ದುಡಿಯುವಂತ ಕೆಲಸ ಮಾಡಿ ಗೆಲ್ಸ್ಕೊಳ್ಳೋ ನಿಟ್ಟಲ್ಲಿ
ಸರ್, ಈಗ ಪ್ರಮುಖವಾಗಿ ಮುಖಂಡರುಗಳು ಮೇಲೆ ಮೈತ್ರಿಯಿಂದ ಒಂದಾಗಿರ್ತಾರೆ, ಕಾರ್ಯಕರ್ತ ತಳಮಟ್ಟದಲ್ಲಿ ಒಂದಷ್ಟು ಗೊಂದಲಗಳಿರ್ತವೆ. ಆ ಎಲ್ಲ ಗೊಂದಲಗಳು ಬಗೆಹರಿಯುತ್ತೆ ಅಂದ್ರೆ ಈ ಒಂದು ಕಾರ್ಯಕ್ರಮದಿಂದ?
ಯಾ ಯಾವುದು ಗೊಂದಲ ಇಲ್ಲ, ಎಲ್ಲ ಆಗ್ಲೇ ಒಗ್ಗಟ್ಟಾಗಿದ್ದಾರೆ. ಎಲ್ಲರೂ ಕೂಡ ಪ್ರಧಾನ ಮಂತ್ರಿ ಮೋದಿ ಆಗ್ ಪ್ರಧಾನ ಮಂತ್ರಿ ಮೋದಿ ಅವರು ನಮ್ಮ ಮತ್ತೊಮ್ಮೆ ಪ್ರಧಾನ ಮಂತ್ರಿ ಆಗ್ಬೇಕು ಅನ್ನೋ ದೃಶ್ಯದಲ್ಲಿ ಎಲ್ಲರೂ ನೋಡ್ತಿದ್ದಾರೆ. ಹಾಗಾಗಿ ಎಲ್ಲೂ ಗೊಂದಲ ಇಲ್ಲ. ಎಲ್ಲ ಈ ಸಭೆ ಮುಖಾಂತರ ಇನ್ನೂ ಗಟ್ಟಿಗೊಳಿಸೋ ಕೆಲಸನ ಮಾಡಿದೀವಿ. ಖಂಡಿತವಾಗ್ಲೂ ಒಂದು ವಿಶ್ವಾಸನ ಪಡೆಯುವಂತ ಕೆಲಸ ಮಾಡಿ ಎಲ್ಲಾ ಕಾರ್ಯಕರ್ತರು ಮುಂದಿನ ದಿವಸಗಳು ಚುನಾವಣೆಗೆ ಹೋಗ್ತೀವಿ
ಸರ್, ಈಗ ನಿಮ್ಮ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಬೆಂಬಲ ಸಿಗ್ತಾ ಇದೆ? ಈಗ ಎಲ್ಲ ಮುಖಂಡರನ್ನ ಭೇಟಿ ಮಾಡ್ತಾ ಇದ್ದಾರೆ, ಅವರು ಕೂಡ ಪ್ರಚಾರದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ತಳಮಟ್ಟದಲ್ಲಿ ಗ್ರೌಂಡ್ ಲೆವೆಲ್ ಯಾವ ರೀತಿಯಾಗಿ ಕಾರ್ಯಕರ್ತರಿಗೆ ಒಟ್ಟಾಗಿದ್ದಾರೆ?
ಸರ್. ಈಗಾಗಲೇ ಗ್ರೌಂಡ್ ಲೆವೆಲ್ ಅಲ್ಲಿ ಎಲ್ಲಾ ಪ್ರತಿಯೊಬ್ಬರು ಲೀಡರ್ಗಳ ಮನೆಗಳಿಗೂ ಭೇಟಿ ನೀಡಿದ್ದೀನಿ. BJP ಮುಖಂಡರುಗಳ ಮನೆ, ಜೆ ಡಿ ಎಸ್ ಮುಖಂಡರುಗಳ ಮನೆ, ಎಲ್ಲರೂ ಒಂದು ವಿಶ್ವಾಸ ತುಂಬಿ ಅವರೇ ಅವರೇ ಬೆಂತಟ್ಟ ಅಂತ ಕೆಲಸನ ಮಾಡಿ, ನಾವೆಲ್ಲ ನಿಮ್ ಜೊತೆ ಇದೀವಿ, ಧೈರ್ಯಗೆಡ ಅಂತ ಕೆಲಸ ಮಾಡಬೇಡಿ, ನಾವು ಒಟ್ಟಿಗೆ ಹೋಗೋಣ, ಖಂಡಿತವಾಗ್ಲೂ ನಿಮ್ಮನ್ನು ಗೆಲ್ಸ್ಕೊ ಬರ್ತೀವಿ ಅಂತ ಒಂದು ಭರವಸೆ ಕೊಡೋ ಅಂತ ಕೆಲಸ ಮಾಡ್ತೀವಿ.
Yes sir, thank you.